ನವವಿಧ ಭಕ್ತಿಯಲ್ಲಿ ಎರಡನೇದು ಕೀರ್ತನಂ. ಕೀರ್ತನಂ ಭಕ್ತಿಯ ಎರಡನೆಯ ರೂಪವಾಗಿದ್ದು, ಇದು ಭಗವಂತನ ಮಹಿಮೆ ಮತ್ತು ಸರ್ವಜ್ಞತೆಯ ಸ್ತುತಿಯನ್ನು ಹೃತ್ಪೂರ್ವಕವಾಗಿ ಭಕ್ತಿಯಿಂದ ಹಾಡುವುದು ಒಳಗೊಂಡಿದೆ. ನಿರಂತರವಾಗಿ ಭಗವಂತನ ನಾಮಸ್ಮರಣೆ ಮಾಡುವುದರಿಂದ ಭಕ್ತ ಧ್ರುವ ಇರಬಹುದು, ದ್ರೌಪದಿ ಇರಬಹುದು, ರಾಜ ಪ್ರಹ್ಲಾದ, ಮೀರಾಬಾಯಿ, ತುಕಾರಾಮರಂತರು ಭಕ್ತರು ದೇವರ ಸಾಕ್ಷಾತ್ಕಾರವನ್ನು ಸಾಧಿಸಿದ್ದಾರೆ. ದೇವರ ನಾಮಸ್ಮರಣೆಯಿಂದ ಭಕ್ತರು ಮನಸ್ಸಿಗೆ ನೆಮ್ಮದಿಯನ್ನು ದೊರೆಯುತ್ತದೆ. ಈ ಕಲಿಯುಗದಲ್ಲಿ ಮೋಕ್ಷವನ್ನು ಸಾಧಿಸಲು ಕೀರ್ತನಂ ಒಂದೇ ಮಾರ್ಗವೆಂದು ಹೇಳೋದಾದರೆ, ಅದನ್ನೇ ಕಲಿಯುಗದೊಳು ಹರಿನಾಮವ ಜಪಿಸಿದರೆ ಕುಲಕೋಟಿಗಳು ಉದ್ಧರಿಸುವವು. ಎಲ್ಲ ಯುಗದಲ್ಲಿ ಯೋಗ, ಯಾಗ, ಜಪ, ತಪ, ಅನುಷ್ಠಾನಗಳಿದ್ದರೆ ಕಲಿಯುಗದೊಳಗೆ ಭಗವಂತನ ಕೀರ್ತನ ಮಾಡುವುದೇ ಒಂದು ಶ್ರೇಷ್ಠವಾದಂತಹ ಮಾರ್ಗ ಅಂತ ಹೇಳಿ ಕರೀತಾರೆ. ಭಕ್ತಿ ಸೂತ್ರದಲ್ಲಿ ಕೀರ್ತನ ಭಗವಂತನ ಸದ್ಗುಣಗಳನ್ನು ಹೇಳುತ್ತದೆ. ಅಂದರೆ ಕಥೆಗಳಾಗಿರ್ಬೋದು, ಗುಣಗಾನಗಳಾಗಿರ್ಬೋದು, ಲೀಲೆಗಳಾಗಿರ್ಬೋದು. ಅಂದರೆ ಸಂಸಾರದ ಅನುಭವದ ಜೊತೆಗೆ ದೇವರನ್ನು ಕೊಂಡಾಡುವುದೇ ಕೀರ್ತನ ಅಂತ ಕರೀತಾರೆ. ಅದಕ್ಕಾಗಿ ಎರಡನೆಯ ಕೀರ್ತನ ಭಕ್ತಿ ಬಹಳ ಶ್ರೇಷ್ಠವಾದಂತಹದ್ದು. ಭಗವಂತನ ಪವಿತ್ರ ನಾಮವನ್ನು ಪಠಿಸುವ ಮಹತ್ವವನ್ನು ವೈಭವೀಕರಿಸುವ ವಿವಿಧ ಸಾಹಿತ್ಯಗಳಿಂದ ತೆಗೆದುಕೊಳ್ಳಲಾದ ಶ್ಲೋಕವನ್ನು ಒಂದು ಸಣ್ಣ ಆಯ್ಕೆಯನ್ನು ನೀಡಲಾಗಿದೆ.
ಭಾಗವತ ಆದಿ ಪುರುಷನ ನಾರಾಯಣಸ್ಯ ನಾಮೋಚ್ಚರಣ ಮಾತ್ರೇಣ ನಿರ್ಧಾರ ಕಲಿರ್ಭವತಿ. ಕಲಿಸಂತರಣ ಉಪನಿಷತ್ ಶ್ಲೋಕ 3ರಲ್ಲಿ ಕೇವಲ ಭಗವಾನ ನಾರಾಯಣ ಪಾರಮಾರ್ಥಿಕ ನಾಮಗಳನ್ನು ಜಪಿಸುವುದರಿಂದ ಈ ಕಲಿಯುಗದಲ್ಲಿ ಎಲ್ಲ ಪಾಪಗಳನ್ನು ಕಳೆದುಕೊಂಡು ಶುದ್ಧರಾಗಬಹುದು. ಅಂತ ಶ್ರೇಷ್ಠವಾದಂತಹ ಕೀರ್ತನೆಯನ್ನೇ, ಆ ಪರಮಾತ್ಮನ ನಾಮಸ್ಮರಣೆಯನ್ನು, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಈ ರೀತಿಗಾಗಿ ಓಂ ನಮಃ ಶಿವ ಆಗಿರ್ಬೋದು, ಯಾವುದೇ ನಾಮಸ್ಮರಣೆಯನ್ನು ನಾವು ಆ ಕಾಲಿ ಸಂತರಣ ಉಪನಿಷದ ಶ್ಲೋಕದಲ್ಲಿ 5 ಬಹಳ ಸುಂದರವಾದಂತಹ ಒಂದು ಕೀರ್ತನದ ಒಂದು ಅನುಭವವನ್ನು ನಾವು ನೋಡಬಹುದು. ಅಂದರೆ ಹಗಲಿರುಳು ಆ ಪರಮಾತ್ಮನ ಚಿಂತನೆಯನ್ನ, ಕೀರ್ತನೆಯನ್ನ, ಅಂದರೆ ಭಗವಂತನ ಕಥೆಗಳನ್ನು, ಅವನು ನಡೆದುಕೊಂಡಂತಹ ಕಥೆಗಳನ್ನಾಗಿರ್ಬೋದು, ಭಗವಂತನಿರುವಂತಹ ಗುಣಗಾನಗಳನ್ನು, ಅವನಲ್ಲಿರುವಂತಹ ಗುಣಗಳನ್ನು, ಅವನು ಮಾಡಿದಂತಹ ಲೀಲೆಗಳನ್ನು ಆನಂದ ಚಿತ್ತರಾಗಿ ಯಾವಾಗಲಿ ನಾವು ಕೀರ್ತನ ಅಂದರೆ ವರ್ಣನೆಯನ್ನು ಮಾಡೋದು, ಭಗವಂತನನ್ನು ವರ್ಣನೆಯನ್ನು ಮಾಡೋದು, ಅದು ಪ್ರೇಮ ಮತ್ತು ಶ್ರದ್ಧೆಯಿಂದ ಆಗಿರಬೇಕು ಅಂತ. ಆ ಕೀರ್ತನ ಯಾವ ರೀತಿಯಾಗಿರಬೇಕಂದ್ರೆ ಪ್ರೇಮಪೂರ್ವಕವಾಗಿರು. ಪ್ರೇಮಾಚ ಜೀವಾಳ ನಾಮ ಮುಖಾಸಿಯಾಲಿ ಸಾರ್ಥಕ ಪೈಜಾಲಿ ಸಂಸಾರಾಜ. ಪ್ರೇಮೋತ್ತರವಾದಂತಹ ನಾವು ಭಗವಂತನ ಕೀರ್ತನೆಯನ್ನ ಪ್ರೇಮದಿಂದ ಮಾಡಬೇಕು. ಅದರ ಜೊತೆಗೆ ಶ್ರದ್ಧೆಯಿಂದ ನಾವು ಆ ಪರಮಾತ್ಮನ ಕೀರ್ತನೆಯನ್ನು ಮಾಡಬಹುದು. ಅಂತ ಕೀರ್ತನೆಯನ್ನು ನಾವು ಮಾಡಲಿಕ್ಕೆ ಯಾವುದು ಸಹಾಯ ಅಂತಂದರೆ ಈ ಎರಡನೇ ಭಕ್ತಿ ಅಂತ.
ಹರೇರ್ನಾಂ ಹರೇರ್ನಾಂ ಹರೇರ್ನಾಮೈವ ಕೇವಲಂ ಕಲೌ ನಾಸ್ತಿ ಏವ ನಾಸ್ತಿ ಏವ ಸಯ್ಯಾ ಏವ ಗರಿ ಅನ್ಯತಃ.
ಬೃಹನ್ನಾರದೀಯ ಪುರಾಣದ 38ನೇ ಅಧ್ಯಾಯದ 126ರಲ್ಲಿ ಸ್ಪಷ್ಟವಾಗಿ ನಾಮಸ್ಮರಣೆಯನ್ನ, ಕೀರ್ತನದ ಬಗ್ಗೆ ವರ್ಣನೆ ಇದೆ. ಈ ಕಲಿಯುಗದೊಳಗೆ ಪರಮಾತ್ಮನ ನಾಮಸ್ಮರಣೆ ಕೀರ್ತನದ ಮೂಲಕವಾಗಿ ನಾವು ಸಾಧಿಸಬೇಕೇ ವಿನಃ ಹರವಿನಾಯಿ ಕೇವಲಂ ಕಲಾ ನಾಸ್ತಿ ಏವ ನಾಸ್ತಿ ಏವ ಅಂದರೆ ಮತ್ತೊಂದು ಯಾವುದೇ ಸಾಧನೆ ಇಲ್ಲ. ನಮಗಿರುವುದು ಒಂದೇ ಅಂದರೆ ಪರಮಾತ್ಮನ ಗುಣಗಾನಗಳನ್ನು ವರ್ಣನೆಯನ್ನು ಮಾಡ್ತಾ, ಪರಮಾತ್ಮನ ಲೀಲೆಗಳನ್ನು, ಪರಮಾತ್ಮನಲ್ಲಿರುವಂತಹ ಅದ್ಭುತವಾದಂತಹ ಜ್ಞಾನವನ್ನು ನಾವು ಗ್ರಹಿಸಿ ಕೀರ್ತನೆಯನ್ನು ಮಾಡುವುದರಿಂದ ಎಂಥ ಪಾಪಗಳು ಇದ್ದರೆ ಆ ಪಾಪಗಳಿಂದ ಮುಕ್ತಿಯನ್ನು ಹೊಂದಲಿಕ್ಕೆ, ಪಾಪಗಳನ್ನು ತೃಣಾಗ್ನಿ ಮೇಳ ಸಮರಸ ಜಾಲಿ ತೈಸೆ ನಾಮ ಕೀಲಿ ಜಪತ ಹರಿ. ಬೆಟ್ಟದಂತಹ ಒಂದು ಕಾಡಿಗೆ ತೃಣ ಅಗ್ನಿ, ಸ್ವಲ್ಪ ಅಗ್ನಿ ಆದರೆ ಹೇಗೆ ಸುಟ್ಟು ಹೋಗ್ತದೆಯೋ ಅದೇ ರೀತಿಯಲ್ಲಿ ಜನ್ಮ ಜನ್ಮಾಂತರದ ಕರ್ಮಗಳನ್ನು ನಾವು ಕಳೆದುಕೊಳ್ಳಬೇಕಾದರೆ ಪರಮಾತ್ಮನ ಕೀರ್ತನೆಯಲ್ಲೇ ನಾವು ಕಾಣುವುದರಿಂದ ನಾವು ಪಾಪಗಳಿಂದ, ದುಃಖದಿಂದ ನಿವೃತ್ತಿಯನ್ನು ಹೊಂದಬಹುದು. ಉದಾಹರಣೆಯಾಗಿ ಅಜಾಮೇಳವಾಗಿ ಹೋದ. ಅಜಾಮೇಳನಂತಹ ಪಾಪಗಳನ್ನು ಮಾಡಿದಂತಹ ಪಾಪಿಷ್ಠನು ಯಾರಲ್ಲಿ ಇದ್ದಿರಲಿಲ್ಲ. ಆದರೆ ಅಂತ್ಯಕಾಲೇಶ ಮಾಮೇ ಸ್ಮರಣ್ ಮುಕ್ತ ಕಲೆವರಂ ಅನ್ನುವ ಹಾಗೆ ಅಂತ್ಯಕಾಲದಲ್ಲಿ
ನಾರಾಯಣ ಎಂಬ ನಾಮಸ್ಮರಣೆಯನ್ನು ಮಾಡುವುದರಿಂದ, ಅಂದರೆ ನಾರಾಯಣ ಅನ್ನುವಂಥ ತನ್ನ ಮಗನ ಹೆಸರನ್ನು ಕರೆಯುವುದರಿಂದ ಪ್ರಥಮವಾಗಿ ಅದು ಪರಮಾತ್ಮನಿಗೆ ಪ್ರಿಯವಾಯಿತು. ನಾರಾಯಣ ಅನ್ನುವುದರಿಂದ ಆ ಮಾಡಿದಂತಹ ಪಾಪದಿಂದ ಮುಕ್ತಿಯನ್ನು ಕೊಟ್ಟೆ ಸಾಯುಜ್ಯ ಪದವಿಯನ್ನು ಕೊಟ್ಟಂತಹ ಈ ಕೀರ್ತನದ ಒಂದು ರೂಪವಾದಂತಹ ನಾಮದಲ್ಲಿ ಆ ಒಂದು ಅನುಭವವನ್ನು ನಾವು ನೋಡಬಹುದು. ಅಂತಹ ಶ್ರೇಷ್ಠವಾದಂತಹ ಕೀರ್ತನೆ ಎರಡನೇ ಭಕ್ತಿ ಬಹಳ ಶ್ರೇಷ್ಠವಾದದ್ದು. ಅದೇ ರೀತಿಯಾಗಿ ವಾಲ್ಮೀಕಿ ತಾನು ಮಾಡಿದಂತಹ ಎಷ್ಟು ಜನರನ್ನು ಕೊಂದು ಸಾಕಾಗುವಷ್ಟೊಂದ ಪಾಪಗಳನ್ನು ಮಾಡಿದರೆ ಕೊನೆಗೆ ನಾರದ ದರ್ಶನದಿಂದ ಅವನಿಗೆ ರಾಮ ಅನ್ನಲಿಕ್ಕೆ ಬರಲಿಲ್ಲ. ಉಲ್ಟಾ ನಾಮಸ್ಮರಣೆಯನ್ನ ಮಾಡಿದ. ಮರ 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 ಅಂದ್ರೆ ಕೊಲ್ಲು ಕೊಲ್ಲು ಅನ್ನುವಂಥ ನಾಮಸ್ಮರಣೆಯನ್ನ ಮಾಡುವುದರಿಂದ ಮಾರ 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 ಅನ್ನುವಂತ ಮಾಡ್ತಾ ಮಾಡ್ತಾ ಕ್ರಮೇಣವಾಗಿ ಅದು ಏನಾಯಿತು ಅಂದ್ರೆ ರಾಮ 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 ಅನ್ನುವಂಥದ್ದಾಯಿತು. ಕಾರಣ ಅಂದ್ರೆ ಅಷ್ಟು ಶ್ರೇಷ್ಠವಾದಂತಹ ಭಕ್ತಿಯನ್ನ ಕೀರ್ತನದಲ್ಲಿ ನಾವು ಕಾಣಬಹುದು. ಅಂತ ಅದ್ಭುತವಾದಂತಹ ಜ್ಞಾನವನ್ನ ನಾವು ನಿತ್ಯದಲ್ಲಿ ಪರಮಾತ್ಮನ ತ್ರಿಕರಣ ಶುದ್ಧಿಯಾಗಿ, ಕಾಯ ಅಂದ್ರೆ ಶರೀರದಿಂದ, ಮನಸ್ಸಿನಿಂದ ಮತ್ತು ಮಾತಿನಿಂದ, ಅಂದ್ರೆ ಭಗವಂತನ ಗುಣಗಾನಗಳನ್ನ ನಾವು ಮಾಡ್ತಾ ಹೋದ್ರೆ ಜೀವನದ ಸಾಫಲ್ಯತೆಯನ್ನು ನಾವು ಕಾಣಬಹುದು ಅಂತ ಹೇಳ್ತಾ ಈ ಒಂದು ಕೀರ್ತನದ ಒಂದು ರೂಪವಾದ ಸೇವೆಯನ್ನಕ್ಕೆ ವಿರಾಮವನ್ನು ಹೊಂದೋಣ. ಹರಿ ಓಂ ತತ್ಸತ್. ತಮ್ಮ ಎಲ್ಲರಿಗೂ ಧನ್ಯವಾದಗಳು. ವಿಡಿಯೋ ನೋಡಿದ್ದಕ್ಕೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.